ಬಾಯಿ ರುಚಿ ಅಂತೇಳಿ ಬ್ರೆಡ್ ಮತ್ತು ಬಿಸ್ಕೆಟ್ ತಿಂತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿದ ಮೇಲೆ ಶಾಕ್ ಆಗಬೇಡಿ, ಇದೇ ಸತ್ಯ. ದಿನ ಬೆಳಿಗ್ಗೆ ಕಾಫಿ ಜೊತೆ ಎರಡು ಬಿಸ್ಕೆಟ್, ಸಂಜೆ ಕಾಫಿ ಜೊತೆ ಎರಡು ಬಿಸ್ಕೆಟ್ ಕೇಳುವ ದೊಡ್ಡವರಿಗೂ, ಒಂದೇ ಸಮ ಮಗು ಅಳ್ತಾ ಇದೆ ಎಂದು ಸಮಾಧಾನ ಮಾಡಲು ಒಂದು ಪ್ಯಾಕೆಟ್ ಬಿಸ್ಕೆಟ್ ಕೇಳುವ ಮಕ್ಕಳಿಗೂ ಯಾವುದೇ ವ್ಯತ್ಯಾಸವಿಲ್ಲ. ವಿಷ ಸ್ವಲ್ಪ ಕುಡಿದರೂ ವಿಷನೇ, ಫುಲ್ ಬಾಟಲ್ ಕುಡಿದ್ರೂ ವಿಷನೇ. ಒಂದು ಪ್ಯಾಕೆಟ್ ಒಟ್ಟಿಗೆ ತಿಂದರೆ ಫುಲ್ ಡೇಂಜರ್. ಅದೇ ದಿನಕ್ಕೆ ಎರಡರಿಂದ ನಾಲ್ಕು ಬಿಸ್ಕೆಟ್ ಎಂದು ಲೆಕ್ಕ ಮಾಡಿ ತಿನ್ನುವವರಿಗೆ ಇದು ಸ್ಲೋ ಪಾಯ್ಸನ್. ಮಾರ್ಕೆಟ್ನಲ್ಲಿ ವೆರೈಟಿ ಬಿಸ್ಕೆಟ್ಗಳು ಇದೆ ನಿಜ. ರಾಗಿ ಬಿಸ್ಕೆಟ್, ಗೋಧಿ ಬಿಸ್ಕೆಟ್, ಫೈಬರ್ ಹೆಚ್ಚಿರುವ ಬಿಸ್ಕೆಟ್, ಕಾರ್ಬ್ಸ್ ಕಡಿಮೆ ಇರುವ ಬಿಸ್ಕೆಟ್, ಡಯಟ್ ಬಿಸ್ಕೆಟ್, ಹೀಗೆ ಲೆಕ್ಕನೇ ಇಲ್ಲ. ಮಾರ್ಕೆಟ್ನಲ್ಲಿ ಬಿಸ್ಕೆಟ್ ಹೆಚ್ಚು ಮಾರಾಟವಾಗಲಿ ಎಂದು ಹಿಂದೆ ಮುಂದೆ ಬೇರೆ ಹೆಸರು ಇರಬಹುದು, ಆದರೆ ಬಿಸ್ಕೆಟ್ ಯಾವತ್ತಿದ್ರೂ ಕೂಡ ಒಂದೇ. ಹಾಗಿದ್ರೆ ಈ ಬಿಸ್ಕೆಟ್ನಲ್ಲಿ ಏನಿರ್ತದೆ? ಅಮ್ಮ ಹೊಟ್ಟೆ ಹಸಿವಾಗ್ತಾ ಇದೆ ಎಂದು ಮಕ್ಕಳು ಬಂದರೆ ಅವರಿಗೆ ಎರಡು ಬಿಸ್ಕೆಟನ್ನು ಕೊಟ್ಟು ಕಳಿಸ್ತಾರೆ. ಇದೇ ಮಕ್ಕಳಿಗೆ ಅಭ್ಯಾಸ ಆಗಿ ಬೆಳಗ್ಗೆ ಎರಡು ಬಿಸ್ಕೆಟ್, ರಾತ್ರಿ ಎರಡು ಬಿಸ್ಕೆಟ್ ಬೇಕು ಎನ್ನುವ ಅಭ್ಯಾಸ ಶುರುವಾಗ್ತದೆ. ಚಾಕ್ಲೇಟ್ ಕೆಟ್ಟದು ಅಂತೇಳಿ ಎಲ್ಲರಿಗೂ ಗೊತ್ತಿದೆ, ಆದರೆ ಬಿಸ್ಕೆಟ್ ಮಾಡಿರುವುದು ಅದಕ್ಕಿಂತ ಡೇಂಜರ್ ಆಗಿರುವ ಮೂರು ಪದಾರ್ಥಗಳಲ್ಲಿ. ಅದು ಮೈದಾ, ಸಕ್ಕರೆ ಮತ್ತು ಪಾಮ್ ಎಣ್ಣೆ. ಯಾವುದೇ ಟಾಪ್ ಕಂಪನಿ ಬಿಸ್ಕೆಟ್ ಮಾಡಿದರೂ ಈ ಮೂರು ಪದಾರ್ಥಗಳನ್ನು ಬಿಟ್ಟು ಮಾಡುವುದಿಲ್ಲ. ಸುಮಾರು ಮೂವತ್ತರಿಂದ ನಲವತ್ತು ಗ್ರಾಂ ಸಕ್ಕರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ನಲ್ಲಿ ಸಿಗ್ತದೆ. ಈಗಂತೂ ಮಾರುಕಟ್ಟೆಯಲ್ಲಿ ಹೆಲ್ದಿ ಬಿಸ್ಕೆಟ್ ಅಂತ ಮಾಡಿದ್ದಾರೆ. ಅದರಲ್ಲಿ ಸಣ್ಣ ಪರ್ಸೆಂಟ್ ಅಷ್ಟೇ ಫೈಬರ್ ಇರ್ತದೆ. ಬಿಸ್ಕೆಟ್ ಯಾವತ್ತಿದ್ರೂ ಕೂಡ ಸ್ಲೋ ಪಾಯ್ಸನ್. ಹಾಗಾಗಿ ಯಾವ ಬಿಸ್ಕೆಟ್ಗಳನ್ನು ಕೂಡ ಬಳಸಬೇಡಿ. ರಾಗಿ ಬಿಸ್ಕೆಟ್ನಲ್ಲೂ ಅಷ್ಟೇ, ಮೇಲೆ ಸುಮ್ಮನೆ ರಾಗಿ ಹಾಕಿರ್ತಾರೆ, ಆದರೆ ಅದರಲ್ಲಿ ಹೆಚ್ಚಿನ ಪ್ರಮಾಣ ಇರುವುದು ಮೈದಾ. ಮೈದಾ ಇಲ್ಲದೆ ಯಾವತ್ತೂ ಬಿಸ್ಕೆಟ್ ಮಾಡಲು ಆಗುವುದಿಲ್ಲ. ಇನ್ನು ಬಿಸ್ಕೆಟ್ ತಯಾರಿಕೆಯಲ್ಲಿ ಉಪ್ಪು ಮತ್ತು ಹಾಲಿನ ಮಿಶ್ರಣ ಇರ್ತದೆ. ಆಯುರ್ವೇದದ ಪ್ರಕಾರ ಇದು ವಿರುದ್ಧ ಆಹಾರ. ಅಲ್ಲದೆ ಕೆಲವು ಬಿಸ್ಕೆಟ್ಗಳು ಹೆಚ್ಚು ಉಪ್ಪಿನಿಂದ ಕೂಡಿರ್ತದೆ. ಇಂತಹ ಆಹಾರವನ್ನು ತಿನ್ನೋದ್ರಿಂದ ಸಣ್ಣ ವಯಸ್ಸಿನಲ್ಲಿಯೇ ರಕ್ತದೊತ್ತಡದಂತಹ ಸಮಸ್ಯೆ ಕಾಡ್ಬೋದು. ಹೀಗಾಗಿ ಮಕ್ಕಳಿಗೆ ಬಿಸ್ಕೆಟ್ ಕೊಡುವುದು ಒಳ್ಳೆಯದಲ್ಲ. ಇನ್ನು ಬಿಸ್ಕೆಟ್ ತಯಾರಿಕೆಯಲ್ಲಿ ಸಾಮಾನ್ಯವಾಗಿ ಬೇಕಿಂಗ್ ಪೌಡರ್ ಬಳಸಿಯೇ ಬಳಸ್ತಾರೆ. ಪ್ರತಿನಿತ್ಯ ಇದನ್ನು ಸೇವನೆ ಮಾಡೋದ್ರಿಂದ ಹೊಟ್ಟೆಯ ಸಮಸ್ಯೆಗಳು ಎದುರಾಗ್ತವೆ. ಅಲ್ಲದೆ ಕರುಳಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದಲ್ಲ. ಇನ್ನು ಹೆಚ್ಚು ಬಿಸ್ಕೆಟ್ ತಿನ್ನೋದ್ರಿಂದ ಬೇಕಿಂಗ್ ಪೌಡರ್ನ ಪರಿಣಾಮವಾಗಿ ಭೇದಿ, ಹೊಟ್ಟೆಯ ನೋವಿನಂತಹ ಅನಾರೋಗ್ಯ ಕಾಡ್ಬೋದು. ನಿರಂತರವಾಗಿ ಬಿಸ್ಕೆಟ್ ತಿನ್ನೋದ್ರಿಂದ ಮಕ್ಕಳಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ಕಾಡ್ಬೋದು. ಏಕೆಂದರೆ ಕೆಲವು ಬಿಸ್ಕೆಟ್ನಲ್ಲಿ ಮೈದಾ ಬಳಕೆಯಾಗ್ತದೆ, ಹೀಗಾಗಿ ಸರಿಯಾಗಿ ಜೀರ್ಣವಾಗುವುದಿಲ್ಲ. ಬಿಸ್ಕೆಟ್ ಒಣ ಆಹಾರವಾಗಿರುವುದರಿಂದ ಕರುಳಿನಲ್ಲಿ ಜೀರ್ಣವಾಗದೆ ಉಳಿದು ಬಿಡ್ಬೋದು. ಇದರಿಂದ ಹೊಟ್ಟೆ ನೋವು, ಮಲಬದ್ಧತೆ ಸಮಸ್ಯೆ ಕಾಡ್ತದೆ. ಅನೇಕ ಮಕ್ಕಳಲ್ಲಿ ಮಲವಿಸರ್ಜನೆ ಸರಿಯಾಗಿ ಆಗದೇ ಇರುವುದಕ್ಕೆ ಪದೇ ಪದೇ ಬಿಸ್ಕೆಟ್ ತಿನ್ನುವುದೇ ಆಗಿರ್ತದೆ. ಇದರಿಂದ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳು ಕಾಡ್ಬೋದು. ಹೀಗಾಗಿ ಬಿಸ್ಕೆಟ್ನಿಂದ ಮಕ್ಕಳನ್ನು ಆದಷ್ಟು ದೂರವಿಡುವುದು ಒಳ್ಳೆಯದು. ಅತಿಯಾದರೆ ಅಮೃತವೂ ವಿಷ ಎನ್ನುವ ಹಾಗೆ ಮಕ್ಕಳಾಗಲಿ ದೊಡ್ಡವರಾಗಲಿ ಬಿಸ್ಕೆಟನ್ನು ಅತಿಯಾಗಿ ತಿನ್ನದೆ ತಿನ್ನಬೇಕು ಅನಿಸುವಾಗ ಅಪರೂಪಕ್ಕೆ ಒಮ್ಮೆ ತಿಂದರೆ ಏನೂ ಆಗುವುದಿಲ್ಲ.